ಬೆಂಗಳೂರಿನಲ್ಲಿ ಮತ್ತೆ ಮತ್ತೆ ಮುಂದುವರಿತಾ ಇದೆ ಪರಭಾಷಿಗರ ಪುಂಡಾಟ. ಕನ್ನಡ ಕರ್ನಾಟಕದ ಬಗ್ಗೆ ನಾಲಿಗೆ ಹರಿಬಿಟ್ಟಂತ ಹಿಂದಿವಾಲ, ಕೊರಿಯರ್ ಭಾಯ್ಗೆ ಕೆಟ್ಟ ಪದಗಳಿಂದ ನಿಂದಿಸಿದಂತ ಬೆಂಗಾಲಿ ಹಿಂದಿವಾಲ ಮಿಥುನ್ ಸರ್ಕಾರ್ ವಿರುದ್ಧ ಎಫ್ಐಆರ್ ದಾಖಲು ಮಾಡಿಕೊಳ್ಳಲಾಗಿದೆ. ಕನ್ನಡ ಹಾಗೂ ಕರ್ನಾಟಕದ ಬಗ್ಗೆ ತೀರಾ ಕೆಟ್ಟ ಪದಗಳಿಂದ ನಿಂದನೆ ಮಾಡಿದ್ದಾನೆ ಈತ. ಈತನ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಮಿಥುನ್ ಸರ್ಕಾರ್ ಅಂತ ಈತನಿಗಾಗಿ ಈಗ ಬೊಮ್ಮನಹಳ್ಳಿ ಪೊಲೀಸರು ಬಲೆ ಬೀಸಿದ್ದಾರೆ. ಕೊರಿಯರ್ ಭಾಯ್ಗೆ ಕೆಟ್ಟ ಪದಗಳಿಂದ ನಿಂದಿಸಿದ್ದಾನೆ ಈತ ಬೆಂಗಾಲಿ ಹುಡುಗ. ಬೊಮ್ಮನಹಳ್ಳಿ ಪೊಲೀಸರು ಸದ್ಯ ಬಲೆ ಬೀಸಿದ್ದಾರೆ. ನಿನ್ನೆ ರಾತ್ರಿಯಿಂದ ಟವರ್ ಲೊಕೇಶನ್ ಸರ್ಚ್ ಮಾಡ್ತಾ ಇದೆ ಈ ಖಾಕಿ ಪಡೆ. ಕರ್ನಾಟಕದಲ್ಲಿ ಕನ್ನಡಿಗರೇ ಮಲದಾಯಿಯ ಮಕ್ಕಳಂತೆ ಕಾಣಿಸ್ಕೊಳ್ತಾ ಇದ್ದಾರೆ. ಕಾರಣ ಇಂಥ ಬೆಂಗಾಲಿ ಹಿಂದಿ ಬಾಲಗಳಿಂದ. ನಮ್ಮ ರಾಜ್ಯಕ್ಕೆ ಬರ್ತಾರೆ, ಬದುಕನ್ನ ಕಟ್ಕೊಳ್ತಾರೆ, ಆದ್ರೆ ನಮ್ಮ ರಾಜ್ಯದಲ್ಲಿ ಇರುವಂತ ಕನ್ನಡಿಗರನ್ನೇ ಕೀಳಾಗಿ ನೋಡ್ತಾರೆ, ಬೆಂಗಳೂರಿಯನ್ಸನ್ನೇ ಕೆಟ್ಟದಾಗಿ ನೋಡ್ತಾರೆ, ಕನ್ನಡಿಗರ ವಿರುದ್ಧನೇ ಮಾತನಾಡ್ತಾರೆ, ಕನ್ನಡಿಗರನ್ನೇ ತುಚ್ಛವಾಗಿ ಕಾಣ್ತಾರೆ. ಕರ್ನಾಟಕದಲ್ಲಿ ಕನ್ನಡ ಯಾಕೆ ಮಾತಾಡ್ತೀಯಾ, ಹಿಂದಿ ಮಾತಾಡು ಅಂತಾರೆ. ಹೋಟೆಲ್ಗೆ ಹೋದ್ರೂ ಕೂಡ ಇದೇ ಕತೆ. ಕೆಲವೊಂದು ಹೋಟೆಲ್ಗಳಲ್ಲೂ ಇಂಥದ್ದೇ ಇನ್ಸಿಡೆಂಟ್ಸ್ ನಡೆದಿದ್ದನ್ನ ಗಮನಿಸಿದ್ದೀರಾ. ಸದ್ಯ ಮಿಥುನ್ ಸರ್ಕಾರ್ ಎಂಬಾತನನ್ನ ಹುಡ್ಕೋದಕ್ಕೆ ಈಗ ಪೊಲೀಸರು ಬಲೆ ಬೀಸ್ತಾ ಇದ್ದಾರೆ.
70% हिंदी वाला अगर तुम ज्यादा जास्ती हो गया ना, 70% हिंदी वाला अगर कर्नाटक से चला जाएगा ना, फ्लिपकार्ट तो टमाटर खरीदने के लिए 10 रुपया नहीं होगा रे।
हाँ ओके सर, आप बाद में सर इतना ही है सर। कन्नड़ा वाला को ऐसा तो बोलता ना आप?
Karnataka state.
Okay, Karnataka state.
हाँ
हाँ ठीक है सर, बाद में सर।
जल्दी जल्दी गुस्सा आता है उन लोगों को। रावण को पूछता है ना, रावण मालूम है रावण?
हाँ रावण, ओके।
हाँ, सबका बिल्डिंग में ऐसा करके डालता है ना।
हाँ
ऐसा नहीं है, हम लोग बंगाली आदमी है भाई। हम लोग जैसा खाता है ना, तुम लोग सोच भी नहीं सकता।
हाँ
तुम लोग क्या खाना है? रागी मुद्दा, सांबार, इडली, डोसा, बस।
हाँ
हफ्ते में एक बार सिर्फ चिकन खाता है।
हाँ
अभी रागी के साथ में।
ओके।
तो तुम लोग इतना आदमी है, इतना नौटंकी हो गया ना, मालूम है ना।
हाँ
बाप रे बाप रे बाप, कन्नड़ा एकदम सुपरस्टार सुपरस्टार। 70% हिंदी वाला चला जाएगा ना, तुम लोग को कन्नड़ा वाला को है ना, वो तुम लोगों को टमाटर खरीदने के लिए, टमाटर मालूम है?
हाँ हाँ
टमाटो टमाटो।
हाँ बोलो बोलो बोलो। हाँ
हाँ, उसको खरीदने के लिए 10 रुपया तुम लोग का पास नहीं होगा रे।
ओ ठीक है, बाद में सर, अभी कुछ नहीं है बात करने का, इतना ही है।
हाँ, मेरा कॉल रिकॉर्ड कर लो, मेरा पर्सनल नंबर भी ले लो, मेरा साथ मीट करो। अभी मेरे को चाहिए, मेरे को लेके आओ।
किधर सर एड्रेस?
एड्रेस बोमनाली बेगूर।
अरे बम्बई में किधर? अभी 10 मिनट में आएगा। किधर?
तुम इधर सुनो, तुम कन्नड़ा है, तेलुगु है, तमिल है, केरला है,
हाँ बोलो। हाँ हाँ
मेरा आंसर पहले दो भाई। तुम कन्नड़ा है, तेलुगु है, तमिल है,
कन्नड़ा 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 वाला, इधर लोकल वाला कन्नड़ा वाला।
कन्नड़ा है, तो तुमको तो अभी तो अभी आएगा तो तुम मेरे को मारने का चक्कर में रहेगा ना तुम लोग।
हाँ हाँ मारने का चक्कर नहीं है।
हाँ
एक मैं
हाँ, बोलो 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 बोलो।
हाँ, बोलो ना। हाँ बोलो।
70% हिंदी वाला अगर तुम ज्यादा जास्ती हो गया ना।
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ನಿಜಕ್ಕೂ ಕೂಡ ಈ ಒಂದು ಆಡಿಯೋವನ್ನ ಕೇಳ್ತಾ ಇದ್ರೆ ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಕನ್ನಡಿಗರ ರಕ್ತ ಕುದಿಯುತ್ತೆ. ಕಾರಣ ಹಿಂದೆ ಅನೇಕ ಘಟನೆಗಳನ್ನ ನೋಡಿದೀವಿ. ಆ ಸಂದರ್ಭದಲ್ಲೂ ಕೂಡ ಆಟೋ ಚಾಲಕನ ಜೊತೆಗೆ ಕೆಟ್ಟದಾಗಿ ಮಾತನಾಡಿದಂತ ವ್ಯಕ್ತಿ ಜೊತೆಗೆ ದಂಪತಿ ಬಂದ್ ಕಾಲಿ ಬಿದ್ದು ಕ್ಷಮೆ ಕೇಳಿದ್ರು. ಕಾರಣ ಈ ಘಟನೆ ದೊಡ್ಡಕ್ಕಾಗಬಾರ್ದು ಅಂತ. ಬಟ್ ಈ ವ್ಯಕ್ತಿ ಮಾತನಾಡ್ತಾ ಇರೋದೇನೋ ಕರ್ನಾಟಕದಲ್ಲಿರೋರ್ಗೆ ಕನ್ನಡಿಗರಿಗೆ ಗಾಂಚಲಿ ಇದೆ, 70% ಹಿಂದಿಯವರೇ ಇದೀವಿ, ನೀವು ತರಕಾರಿ ಯಾವಾಗ್ಲೂ ತಿಂತೀರಾ, ಎಲ್ಲೋ ವಾರಕ್ಕೊಂದ್ಸಲ ಚಿಕನ್ ತಿಂತೀರಾ, ಇದೆಲ್ಲ ಗಾಂಚಲಿ ಅಥವಾ ಇಷ್ಟೆಲ್ಲ ಬಾಲ ಬಿಚ್ಚುವಂತ ಅವಶ್ಯಕತೆ ಇತ್ತ? ಸದ್ಯ ಈತನನ್ ಬಲೆ ಬೀಸೋದಕ್ಕೆ ಅಂತ ಪೊಲೀಸರು ಯಾವ ರೀತಿ ಈಗ ಕಾರ್ಯಾಚರಣೆ ಶುರು ಮಾಡಿದ್ದಾರೆ?
ಸೌಖ್ಯ, ಏನು ಈಗಾಗಲೇ ಕನ್ನಡ ಮತ್ತು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಅವಹೇಳನಕಾರಿ ಹೇಳಿಕೆಗಳು ಮತ್ತು ನಿಂದಿಸುವಂಥ ಕೆಲಸವನ್ನ ಮಾಡಿರುವಂಥ ಮಿಥುನ್ ಸರ್ಕಾರ ಏನಿದ್ದಾನೆ, ಈತನ ವಿರುದ್ಧ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿರುವಂಥದ್ದು. ಕೊರಿಯರ್ ವಿಚಾರಕ್ಕೆ ಕೊರಿಯರ್ ಅಂತ ಈತ ಒಂದು ಶರ್ಟನ್ನು ಬುಕ್ ಮಾಡಿರ್ತಾನೆ. ಈ ಕೊರಿಯರನ್ನು ಡೆಲಿವರಿಯನ್ನು ಮಾಡಲಿಕ್ಕೆ ಆತ ಏನೋ ಕೊರಿಯರ್ ಬಾಯ್ ಫೋನ್ ಮಾಡಿದಾಗ ಆತ ಕನ್ನಡದಲ್ಲಿ ಮಾತನಾಡಿರ್ತಾನೆ. ಮನೆಯ ಅಡ್ರೆಸ್ಸನ್ನು ಕೇಳಲಿಕ್ಕೆ ಕೂಡ ಈತ ಏನು ಫೋನ್ ಮಾಡಿದಾಗ ಆತ ಸರಿಯಾದ ರೀತಿಯಲ್ಲಿ, ಅಂದರೆ ಬೆಂಗಳೂರಿನಲ್ಲಿ ನೀವು ಯಾವುದೇ ಅಡ್ರೆಸ್ಸನ್ನು ಹುಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ, ಕನ್ಫ್ಯೂಸ್ ಆಗುತ್ತೆ. ಗೂಗಲ್ ಮ್ಯಾಪ್ ಹಾಕೊಂಡು ಹೋದ್ರೆ ಮನೆಯ ಹಿಂಭಾಗಕ್ಕೋ ಇಲ್ಲ ಪಕ್ಕದ ರೋಡ್ಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಇದೇ ಕಾರಣಕ್ಕಾಗಿ ಆತ ಮನೆಯ ಅಡ್ರೆಸ್ಸನ್ನು ಕೇಳಲಿಕ್ಕೆ ಅಂತ ಹೇಳಿ ಮಿಥುನ್ಗೆ ಕರೆಯನ್ನ ಮಾಡಿರ್ತಾನೆ. ಕರೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆತ ಈತನಿಗೆ ನಿಲ್ಲಿಸುವಂಥದ್ದು, ಮತ್ತೆ ಅಷ್ಟೇ ಅಲ್ಲದೆ ಕೇವಲ ಕೊರಿಯರ್ ಬಾಯ್ಗೆ ಅಷ್ಟೇ ಅಲ್ಲದೆ ಕನ್ನಡಕ್ಕೆ ಮತ್ತು ಕರ್ನಾಟಕಕ್ಕೆ ಈತ ನಿಂದನೆಯನ್ನು ಮಾಡುವಂಥದ್ದು, ನಮ್ಮಿಂದ ಕರ್ನಾಟಕ ಇದೆ ಅನ್ನೋ ರೀತಿಯಲ್ಲಿ ಆತ ಮಾತಾಡ್ತಾ ಇರುವಂಥದ್ದು. ಕನ್ನಡಿಗರಿಗೆ ನಿಮ್ಗೆಲ್ಲರೂ ಕೂಡ ಗಾಂಚಲಿ ಹೆಚ್ಚಾಗಿದೆ, ನಾವು ಹೊರಗಡೆ ಬಂದಿರುವಂಥ ನಾವೇ ಹಿಂದಿಯವರು 70% ಇದ್ದೀವಿ, ನೀವೇನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಿ ಆತ ಧಮಕಿ ಕೊಟ್ಟಿರುವಂಥದ್ದು ಮತ್ತು ಈತನಿಗೆ ಬೆದರಿಕೆಯನ್ನು ಹಾಕಿರುವಂಥದ್ದು. ನಾವಿರೋದಕ್ಕೆ ನೀವು ಇಲ್ಲಿದ್ದೀರಾ, ಇಲ್ಲ ಅಂದ್ರೆ ನೀವೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಇದೇ ಮೊದಲಿಗೆ ಎಲ್ಲ ಈ ಹಿಂದೆ ಇಂಥ ಹಲವು ಪ್ರಕರಣಗಳು ಬೆಳಕಿಗೆ ಬಂದಿದೆ, ಹೋರಾಟಗಳಾಗಿದೆ, ಸರ್ಕಾರದ ಮಟ್ಟದ ಗಮನಕ್ಕೂ ಹೋಗಿದೆ, ಬಂಧನ ಮಾಡಲಾಗಿದೆ, ಅಂಥವ್ರನ್ನ ಜೈಲಿಗೆ ಕೂಡ ಕಳಿಸಲಾಗಿದೆ. ಸೊ ಈ ಪ್ರಕರಣದಲ್ಲಾದರೂ ಸರ್ಕಾರ ಎಚ್ಚೆತ್ಕೊಳ್ಳಬೇಕಾಗುತ್ತೆ. ಪ್ರಮುಖವಾಗಿ ಇಂತಹ ಇನ್ಸಿಡೆಂಟ್ಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು. ಕನ್ನಡಕ್ಕೆ ಅವಹೇಳನಕಾರಿ ಮಾಡುವಂಥದ್ದು ಇಲ್ಲ ಕರ್ನಾಟಕಕ್ಕೆ ಅವಹೇಳನಕಾರಿಯನ್ನು ಮಾಡುವಂಥ ಕೆಲಸಗಳಾಗಬಾರ್ದು. ಇದೇ ಕರ್ನಾಟಕದ ಜಲ, ನೆಲ, ನೀರು ಎಲ್ಲವನ್ನೂ ಕುಡಿತಾರೆ, ಇಲ್ಲೇ ಬದುಕನ್ನು ಕಟ್ಕೊಳ್ತಾರೆ, ಇಲ್ಲೇ ಅನ್ನವನ್ನು ತಿಂತಾರೆ. ಇವರಿಗೆ ಬದುಕನ್ನು ಮಾಡ್ಕೊಳ್ಳಿಕ್ಕೆ ಬೆಂಗಳೂರು ಬೇಕು, ಕರ್ನಾಟಕ ಬೇಕು. ಆದರೆ ಕರ್ನಾಟಕದ ಮೇಲಾಗಲಿ ಕನ್ನಡದ ಮೇಲೆ ಅವರಿಗೆ ಕಿಂಚಿತ್ತು ಗೌರವ ಇರೋದಿಲ್ಲ, ಕನ್ನಡವನ್ನು ಕಲಿಯೋದಿಲ್ಲ. ಹೀಗಾಗಿಯೇ ಸರ್ಕಾರಗಳು ಇದನ್ನ ಎಚ್ಚೆತ್ಕೊಂಡಿದ್ದೆ ಆದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಕನ್ನಡವನ್ನು ಕಡ್ಡಾಯವನ್ನು ಮಾಡಬೇಕು. ಯಾವ ರೀತಿಯಾಗಿ ಅಂದರೆ ಪ್ರತಿಯೊಂದು ಕಮ್ಯುನಿಕೇಷನ್ ಇರ್ಬೋದು, ಯಾವುದೇ ಇರ್ಬೋದು, ಕನ್ನಡದಲ್ಲೇ ಆಗಬೇಕು ಅನ್ನೋ ರೀತಿಯಲ್ಲಿ ಮಾಡಬೇಕು. ಅಂತಹ ಸಂದರ್ಭದಲ್ಲಿ ಇಲ್ಲಿನ ಬದುಕು ಕಟ್ಕೊಳ್ಳಿಕ್ಕೆ ಬಂದಿರುವಂಥ ವಲಸಿಗರೇನಿದ್ದಾರೆ ಅವ್ರಿಗೆ ಇದರ ಮೌಲ್ಯ ಏನಿದೆ, ಕನ್ನಡದ ಮೌಲ್ಯ ಏನು, ಕರ್ನಾಟಕದ ಗೌರವ ಏನು ಅನ್ನೋದು ಗೊತ್ತಾಗುತ್ತೆ. ಪ್ರತಿ ಬಾರಿ ಇವರು ಭಾಷಾ ವಿಚಾರದಲ್ಲೂ ನೆಲದ ವಿಚಾರದಲ್ಲೂ ಕೂಡ ರಾಜಕಾರಣಿಗಳಿರ್ಬೋದು, ಇಲ್ಲ ಸರ್ಕಾರಗಳಿರ್ಬೋದು, ವಿರೋಧ ಪಕ್ಷಗಳಿರ್ಬೋದು, ಕೇವಲ ರಾಜಕಾರಣವನ್ನೇ ಮಾಡ್ಕೊಳ್ತಾ ಹೋದ್ರೆ ಇಂತಹ ಒಂದು ಕನ್ನಡದ ಬಗ್ಗೆ ಕರ್ನಾಟಕದ ಬಗ್ಗೆ ಮಾತನಾಡುವಂತಹ ಆರೋಪಿಗಳು ಸಾಕಷ್ಟು ದಿನ ದಿನಕ್ಕೆ ಹೆಚ್ಚಾಗ್ತಾ ಇರ್ತಾರೆ. ಕನ್ನಡ ಪರ ಹೋರಾಟಗಾರರು ಬರ್ತಾರೆ, ಅವರು ಹೆಚ್ಚು ಅಂದ್ರೆ ಏನು ಹೋರಾಟವನ್ನು ಮಾಡ್ಬೋದು, ಆತನನ್ನು ಬಂಧನವನ್ನು ಮಾಡಿಸ್ಬೋದು. ಅದರಿಂದ ಆಚೆಗೆ ಯಾವುದೇ ಕ್ರಮವನ್ನು ಕೂಡ ಕೈಗೊಳ್ಳಿಕ್ಕಾಗಲ್ಲ. ಕೈಗೊಳ್ಳಬೇಕು ಅಂತ ಹೇಳಿದ್ರೆ ಕನ್ನಡ ಪರ ಸಂಘಟನೆಗಳೇನಿರ್ತವೆ, ನೆಲಕ್ಕಾಗಿ, ಭಾಷೆಗಾಗಿ, ನಾಡಿಗಾಗಿ ಹೋರಾಟ ಮಾಡುವಂಥವೇನು ನಮ್ಮ ಕರ್ನಾಟಕದಲ್ಲಿರುವಂಥ ಸಂಘಟನೆಗಳು ಒಂದಾಗಬೇಕು. ಸಂಪೂರ್ಣವಾಗಿ ಇಂತಹ ಇದರಲ್ಲಿ ಕನ್ನಡವನ್ನೇ ಕಮ್ಯುನಿಕೇಶನ್ ಆಗಿ ಮಾಡ್ಕೊಳ್ಳಬೇಕು, ಕನ್ನಡವನ್ನು ಮಾತಾಡಬೇಕು.
Okay,
ಒಂದು ವೇಳೆ ಇಂತಹ ಪ್ರಕರಣಗಳು ಬೆಳಕಿಗೆ ಬಂದರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದಕ್ಕೆ ಹೋರಾಟವನ್ನು ಮಾಡಬೇಕಾಗತ್ತೆ. ಸರ್ಕಾರ ಇದರತ್ತ ಗಮನ ಹರಿಸಬೇಕು. ಇತ್ತ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಆರೋಪಿಯನ್ನು ಕೂಡ ಹುಡುಕಾಟವನ್ನು ನಡೆಸ್ತಾ ಇರುವಂಥದ್ದು. ಸೌಖ್ಯ.
thank you Santosh ಮಾಹಿತಿಗೆ.